ಜೈನ ಸಮಾಜದ ಪ್ರಥಮಾಚಾರ್ಯ ಶಾಂತಿಸಾಗರ ಮಹಾರಾಜರ ಎಪ್ಪತ್ತನೇ ಪುಣ್ಯತಿಥಿ ಸಮಾರಂಭವು ಸೋಮವಾರ ಆಗಸ್ಟ್ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಪೋಲೋ ಮೈದಾನದಲ್ಲಿ ನಡೆಯಲಿದೆ ಎಂದು ಅರುಣ್ ಕುಮಾರ್ ಶಹಾ, ಸುಶೀಲ್ ಕುಮಾರ್ ಬೆಳಗಲಿ, ವರ್ಧಮಾನ್ ನ್ಯಾಮಗೌಡ, ಸಿಟಿ ಉಪಾಧ್ಯಾಯ ಅವರು ಹೇಳಿದರು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಜೈನ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿರುವ ಅವರು, ಪ್ರಥಮಾಚಾರ್ಯ ಶಾಂತಿಸಾಗರ ಮಹಾರಾಜರ ಎಪ್ಪತ್ತನೆಯ ಪುಣ್ಯತಿಥಿಯ ಪ್ರಯುಕ್ತ ಏರ್ಪಡಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಅವರು ಅನೇಕ ವಿಚಾರಗಳನ್ನು ಹಂಚಿಕೊಂಡಿದ್ದು, ಅಂದು ನಾಂದಿನಿ ಸಂಸ್ಥಾನ ಮಠದ ಜಿನ್ಸೇನ್ ಭಟ್ಟಾಚಾರ್ಯ ಸ್ವಾಮಿಗಳು, ಕೊಲ್ಲಾಪುರದ ಲಕ್ಷ್ಮೀ ಸೇನಾ ಭಟ್ಟಾಚಾರ್ಯ ಸ್ವಾಮಿಗಳು, ಶ್ರವಣಬೆಳಗೊಳದ ಅಭಿನವ ಚಾರಿಕೀರ್ತ ಭಟ್ಟಾಚಾರ್ಯ ಸ್ವಾಮಿಗಳು, ಹುಂಚದ ದೇವೇಂದ್ರ ಭಟ್ಟಾಚಾರ್ಯ ಸ್ವಾಮಿಗಳು, ಸೋಂಧಾ ಜೈನ ಮಠದ ಭಟ್ಟಾಚಾರಕ ಸ್ವಾಮಿಗಳು, ನರಸಿಂಹರಾಜಪುರದ ಸಿಂಹಗದ್ದೆ ಬಸ್ತಿ ಮಠದ ಲಕ್ಷ್ಮೀ ನರಸಿಂಹಸೇನ ಭಟ್ಟಾಚಾರ್ಯ ಸ್ವಾಮಿಗಳು ಸೇರಿದಂತೆ ಅನೇಕ ಜನ ಸ್ವಾಮಿಗಳು ಮತ್ತು ಜನಪ್ರತಿನಿಧಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಅಣ್ಣಪ್ಪ ನಂದಗಾಂವ್, ಪದ್ಮಣ್ಣ ಜಕನೂರ್, ದೇವಲ್ ದೇಸಾಯಿ, ಸಂದೀಪ್ ಬೆಳಗಲಿ, ಬಸವರಾಜ್ ಆಲ್ಗೂರ್, ಬಾಹುಬಲಿ ಪಾಟೀಲ್, ನೇಮಣ್ಣ ಜಕನೂರ್, ದಯಾನಂದ ಶಿರ್ಗಾರ್, ಬಾಹುಬಲಿ ಉಪಾಧ್ಯಾಯ, ಧರಪ್ಪ ಆಲ್ಗೂರ್, ಮಹಾವೀರ್ ಪಾಟೀಲ್, ಸಾಗರ್ ಆಲ್ಗೂರ್, ಜಯಪಾಲ್ ನಾಂದ್ರೇಕರ್, ಲೆನಿನ್ ನಾಂದ್ರೇಕರ್, ಮಹಾವೀರ್ ಪಡಸಲಗಿ, ಬಾಹುಬಲಿ ಆಲ್ಗೂರ್ ಸೇರಿದಂತೆ ಇತರ ಪ್ರಮುಖರು ಉಪಸ್ಥಿತರಿದ್ದರು.
ದಿನಾಂಕ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದರಂದು ಮೂರು ದಿನಗಳ ಕಾಲ ಜೈನ್ ಸಭೆ ಇಲ್ಲಿ ಜಮಖಂಡಿಯಲ್ಲಿ ನಡೀತಾ ಇದೆ. ಬಂಧುಗಳೇ, ಎರಡು ದಿವಸ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕನೇ ತಾರೀಕು ಸ ವಿವಿಧ ಸಮಾಜದ ಹಾಗೂ ಧಾರ್ಮಿಕ ಕಾರ್ಯಗಳು ಬಸವ ಭವನದಲ್ಲಿ ನಡೀತವೆ. ಅವತ್ತಿನ ದಿವಸ ಮಹಿಳೆಯರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಹಾಗೂ ಅನೇಕ ಯುವಕರಿಗೆ ಇವತ್ತು ಸಮಾಜದಲ್ಲಿ ಯಾವ ರೀತಿ ಬದುಕಬೇಕು ಅಂತಕ್ಕಂಥ ವಿಚಾರಗೋಷ್ಠಿಗಳು ಕೂಡ ಅವತ್ತಿನ ದಿವಸ ನಡೀತಾ ಇದ್ದಾವೆ. ಹೀಗಾಗಿ ದಿನಾಂಕ ಇಪ್ಪತ್ತೈದನೇ ತಾರೀಕು ನಮ್ಮ ಸಂಪ್ರದಾಯದಂತೆ ಅಂದ್ರೆ ವಿಶೇಷವಾಗಿ ಈ ರ್ಯಾಲಿ ಉದ್ದೇಶಪ್ಪ ಅಂದ್ರೆ ರ್ಯಾಲಿ ವ್ಯಸನ ಮುಕ್ತ ರ್ಯಾಲಿ ಅಂತಕ್ಕಂಥದ್ದು ಆ ರ್ಯಾಲಿ ಉದ್ದೇಶ. ಆ ಸ್ತಬ್ಧ ಚಿತ್ರಗಳ ಮೆರವಣಿಗೆ ಕೂಡ ಆ ರ್ಯಾಲಿಯಲ್ಲಿ ನಡೀತಾ ಇದೆ. ಯಾವ ರೀತಿ ವ್ಯಸನ ಮುಕ್ತ ಒಂದು ಯುವಕರ ಯುವ ಪಡೆ ಆಗ್ಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಆ ರ್ಯಾಲಿ ಉದ್ದೇಶ. ಹೀಗಾಗಿ ಅನೇಕ ಸ್ತಬ್ಧ ಚಿತ್ರಗಳ ಮೆರವಣಿಗೆ ಮುಖಾಂತರ ಆ ಮೆರವಣಿಗೆ ಇಲ್ಲಿಂದ ಎ ಪಿ ಎಂ ಸಿಯಿಂದ ಪ್ರಾರಂಭವಾಗಿ ಮುಂದೆ ದೇಸಾಯಿ ಸರ್ಕಲ್ಲು, ಹೀಗೆ ಕುಂಬಾರವಾಣಿ ಮುಖಾಂತರ ಆ ಹನುಮಾನ್ ಚೌಕದಿಂದ ಹಳೆ ಥಿಯೇಟರ್ ಮುಖಾಂತರ ಹಾಯ್ದು ಪೋಲೋ ಗ್ರೌಂಡಕ್ಕೆ ಬಂದು ಮುಕ್ತಾಯವಾಗ್ತದೆ ಆ ರ್ಯಾಲಿ. ಅಲ್ಲಿ ವೇದಿಕೆ ಕಾರ್ಯಕ್ರಮ ಇರೋದ್ರಿಂದ ಅನೇಕ ವಿಚಾರಗಳನ್ನು ಕುರಿತು ಅನೇಕ ನಾಯಕರು ಜೊತೆಗೆ ನಮ್ಮ ಸಮಾಜದ ಮುಖಂಡರು ಕೂಡ ಆ ಸಭೆಯಲ್ಲಿ ಮಾತನಾಡಲಿದ್ದಾರೆ. ಹೀಗಾಗಿ ಸಮಾಜದ ಬಹುದಿನಗಳ ಬೇಡಿಕೆಯಾಗಿರ್ತಕ್ಕಂಥದ್ದು ಕೂಡ ನಮ್ಮದು ಜೈನ್ ಸಮಾಜಕ್ಕೆ ಅಲ್ಪಸಂಖ್ಯಾತರ ನಿಗಮವನ್ನು ಕೊಡಬೇಕು ಅಂತಕ್ಕಂಥದ್ದೊಂದು ಪ್ರಮುಖ ಬೇಡಿಕೆಯಾಗಿದೆ.
ಈ ಮುನಿ ಜೀವನ ಏನು ಅನ್ನುವಂಥದ್ದನ್ನು ಉತ್ತರ ಭಾರತಕ್ಕೆ ತೋರಿಸಿರುವಂಥವರು ಪರಮ ಪೂಜ್ಯ ಶಾಂತಿ ಸಾಗರ್ ಮಹಾರಾಜರು. ನಂತರದ ನೂರಾರು ವರ್ಷಗಳಲ್ಲಿ ಜೈನ ಧರ್ಮದಲ್ಲಿ ಆಚಾರ ಪರಂಪರೆ ಅಷ್ಟಾಗಿ ಇರಲಿಲ್ಲ. ಅಂಥದ್ದನ್ನ ಪೂಜ್ಯ ಶಾಂತಿಸಾಗರ ಮಹಾರಾಜರು ಇಪ್ಪತ್ತನೇ ಶತಮಾನದಲ್ಲಿ ಪ್ರಥಮಾಚಾರ್ಯರು ಅನ್ನುವಂತಹ ಪದವಿಯನ್ನು ಪಡ್ಕೊಂಡ ಜೈನ ಮುನಿಗಳು ಹೇಗಿರಬೇಕು, ಅವರ ಆಚಾರ ವಿಚಾರಗಳು ಹೇಗಿರಬೇಕು ಅನ್ನುವಂಥದ್ದನ್ನ ಮತ್ತೆ ಎತ್ತಿ ಹಿಡಿದು ಸನ್ಯಾಸಿ ಪರಂಪರೆಯನ್ನ ಮುಂದುವರಿಸಿದಂಥವರು ಪೂಜ್ಯ ಶಾಂತಿ ಸಾಗರ ಮಹಾರಾಜರು. ಹೀಗಾಗಿ ಅವರಿಗೆ ಪ್ರಥಮಾಚಾರ್ಯರು ಮತ್ತು ಚಾರಿತ್ರ ಚಕ್ರವರ್ತಿ ಅನ್ನುವಂತಹ ಪದವಿಯೊಂದಿಗೆ ಇಪ್ಪತ್ತನೇ ಶತಮಾನದಲ್ಲಿ ಆಗಿ ಹೋಗಿರುವಂತಹ ವ್ಯಕ್ತಿ. ಅಂಥ ಪುಣ್ಯಾತ್ಮರು ವಿಶೇಷವಾಗಿ ಶಾಂತಿಸಾಗರ ಮಹಾರಾಜರ ಪುಣ್ಯತಿಥಿಯನ್ನು ಮಹಾರಾಷ್ಟ್ರದಲ್ಲಿ ಬಹಳ ಅದ್ಧೂರಿಯಾಗಿ ಯಶಸ್ವಿಯಾಗಿ ಸುಮಾರು ಎಪ್ಪತ್ತು ವರ್ಷಗಳ ಕಾಲ ಮಾಡ್ಕೊಂಡು ಬಂದಿರುವಂಥದ್ದನ್ನು ನಾವು ನೋಡಿವಿ. ಈಗ ಪ್ರಥಮ ಬಾರಿಗೆ ಜಮಖಂಡಿಯಲ್ಲಿ ಎಪ್ಪತ್ತನೆಯ ಪುಣ್ಯ ಈ ಒಂದು ಪುಣ್ಯತಿಥಿಯ ಕಾರ್ಯಕ್ರಮವನ್ನು ಮಾಡುವಂತಹ ಸೌಭಾಗ್ಯ ಇಲ್ಲಿಯ ಜನರಿಗೆ ಸೇರಿದೆ.